ಸರ್ ಏನಿಲ್ಲ, ಕ್ಯಾಬಿನೆಟ್ ನಡೆಯೋಕ್ಕೆ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಆದರೆ ತುಂಬದಕ್ಕೆ ನಮಗೆ ಫೈನಾನ್ಷಿಯಲ್ ಅಪ್ರೂವಲ್ ಇನ್ನೂ, ಅಂದರೆ ಆ ಪ್ರೋಸೆಸ್ನ ನಾವು ಇನ್ನೂ ಫಾಲೋ ಮಾಡಿರಲಿಲ್ಲ. ಏನಾಗಿತ್ತು, ಕೋಲಾರ ಮೆಡಿಕಲ್ ಕಾಲೇಜ್ ಕೇಳಿದ್ವಿ, ಚಿಕ್ಕಬಳ್ಳಾಪುರಕ್ಕೆ ಎತ್ತಿನೊಳಗೆ ಜಾಸ್ತಿ ಕಾಸು ಕೇಳಿದ್ವಿ. ಮತ್ತು ಅದು ಬಿಟ್ಟು ನಾವು ವೈಯಕ್ತಿಕವಾಗಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಮೂರು ನಾಲ್ಕು ಕೋಟಿ ನಾಲ್ಕು ಸಾವಿರ ಕೋಟಿವರೆಗೂ ಡಿಮ್ಯಾಂಡ್ಸ್ ಇತ್ತು. ಆದರೆ ಸಡನ್ನಾಗಿ ಅದನ್ನು ಸಂಬಂಧಪಟ್ಟ ಇಲಾಖೆಯಿಂದ ಎಫ್ ಡಿಗೆ ಅಪ್ರೂವಲ್ ಆಗಿ ಎಫ್ ಡಿಗೆ ಅಪ್ರೂವ್ ಆಗಬೇಕಾಗಿತ್ತು. ಸೊ ಅದನ್ನು ಅಪ್ರೂವ್ ಮಾಡ್ದೇನೆ ಆ ಭಾಗದಲ್ಲಿ ಮೀಟಿಂಗ್ ಇಡೋದು ಬೇಡ ಅಂತ ನಾವೆಲ್ಲ ಎಮ್ ಎಲ್ ಎಗಳೇ ವಿನಂತಿ ಮಾಡಿದ್ದ ಕಾರಣಕ್ಕೆ.
ಅಂದ್ರೆ ಅನುದಾನ ಕೊರತೆಯಿಂದ ಕ್ಯಾಬಿನೆಟ್
ಇಲ್ಲ, ಅನುದಾನ ಕೊರತೆ ಇಲ್ಲ, ಸರ್ಕಾರ ಸುಭದ್ರವಾಗಿದೆ. ಅಪ್ರೂವಲ್ ಬೇಕಲ್ಲ ಸರ್. ಅಂದರೆ ಈಗ ಸಪೋಸ್ ಈಗ ಒಂದು ಟೂರಿಸಮ್ ಫಾರ್ ಎಕ್ಸಾಂಪಲ್ ಹೇಳ್ತೀನಿ.
ಇಲ್ಲ ಸರ್, ಮುಂಚೆ ಗೊತ್ತಿರ್ಲಿಲ್ವಾ? ಇವತ್ತು ಡೇಟ್, ಒಂದ್ ನಿಮಿಷ, ಇವತ್ತು ಡೇಟ್ ಫಿಕ್ಸ್ ಮಾಡೋ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಪ್ರೊಸೆಸ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ವಾ ಸರ್ಕಾರಕ್ಕೆ?
ಹ್ಞೂ ಇಲ್ಲ ಇಲ್ಲ ಡೇಟ್ ಫಿಕ್ಸ್ ಮಾಡಿದ್ರು ನಾವು ಒಂದು ಹತ್ತು ದಿನಕ್ಕೆ ಮುಂಚೆ ಬೈರತಿ ಸುರೇಶ್ ಅಣ್ಣ ಅವ್ರ ಮನೆಯಲ್ಲಿ Kolar district, Chikkaballapur district M L ಎಗಳೆಲ್ಲ ಭೇಟಿ ಮಾಡಿದ್ವಿ. ಮಾಡಿ ನಾವು ಸಬ್ಜೆಕ್ಟ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಆದರೆ ಅದು ಸಂಬಂಧಪಟ್ಟ ಇಲಾಖೆಯಿಂದ ಫಾರ್ವರ್ಡ್ ಆಗಿ ಎಫ್ ಡಿಗೆ ಬರೋದಕ್ಕೆ ಒಂದು ಪ್ರೋಸೆಸ್ ಇತ್ತು. ಈಗ ಫಾರ್ ಎಕ್ಸಾಂಪಲ್ ನಾವು ನಂದಿ ಟೂರಿಸಮ್ಗೆ ಇಪ್ಪತ್ತೈದು ಕೋಟಿ ಕೇಳಿದ್ವಿ ಬೆಟ್ಟದ ಮೇಲೆ ಡೆವಲಪ್ ಮಾಡೋಕ್ಕೆ. ನಂದಿ ಟೆಂಪಲ್ಗೆ ಒಂದು ಐದು ಕೋಟಿ ಕೇಳಿದ್ವಿ. ಅಷ್ಟಲ್ಲದೆ ಜಕ್ಕಲಮಡುಗು ರಿಸರ್ವಾಯರ್ ಹೈಟ್ ರೈಸ್ ಮಾಡೋಕ್ಕೆ ಡಿ ಪಿ ಆರ್ಗೆ ಐವತ್ತು ಕೋಟಿ ಕೇಳಿದ್ವಿ. ಆದರೆ ಅದು ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಎಸ್ಟಿಮೇಟ್ ಆಗಿ ಎಫ್ ಡಿಗೆ ಬಂದು ಅಪ್ರೂವಲ್. ಸೊ ನಿನ್ನೆ ಮೀಟಿಂಗಲ್ಲಿ ಕೂತಾಗ ಕೆಲವೇ ಕೆಲವು ಸಬ್ಜೆಕ್ಟ್ಸ್ ಮಾತ್ರ ಬರುತ್ತೆ, ಲೈಕ್ ಎತ್ತಿನೊಳೆ ಬರ್ಬೋದು, ಮಿಕ್ಕಿದ ಯಾವುದಕ್ಕೂ ಅಪ್ರೂವಲ್ ಸಿಗಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ಬೆಳಗ್ಗೆ ಒಂದು ಹನ್ನೊಂದುವರೆಯಲ್ಲಿ ನಾವು ಶಾಸಕರೆಲ್ಲ ಹೋಗ್ಲಿ ಸರ್ ಇನ್ನೊಂದು ಡೇಟ್ ಮುಂದಕ್ಕೆ ಆಗ್ಬೋದು ಅಂದಾಗ ಅಷ್ಟೇ ಸಬ್ಜೆಕ್ಟ್ಸ್ ಇಡ್ಬೋದಾಗಿದ್ರೆ ಇವತ್ತು ನಡೆಸ್ತಾ ಇದ್ರು. ಸೊ ನಮ್ಗೆ ಇನ್ನೂ ಭಾಳ ಡಿಮ್ಯಾಂಡ್. ಈಗ ನಾನು ಎಮ್ ಆರ್ ಐಗೆ ಹದಿನೆಂಟು ಕೋಟಿ ಕೇಳಿದ್ದೀನಿ Chikkaballapur for example. M R ಐಗೆ ಹದಿನೆಂಟು ಕೋಟಿ ಬೇಕು. ನಮ್ಮಲ್ಲಿ ಎಮ್ ಆರ್ ಐ ಮಿಷಿನ್ಗೆ ಹನ್ನೊಂದು ಕೋಟಿ ಪ್ಲಸ್ ಪರ್ಚೇಸ್ಗೆ ಹದಿನೆಂಟು ಕೋಟಿ ಬೇಕು. ನಾನು ಹದಿನೆಂಟು ಕೋಟಿ ಎಲ್ಲಿಂದ ತಗೊತಾ ಇದ್ದೀನಿ? ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ C E T exam fees ಕಟ್ಟಿರ್ತಾರಲ್ಲ, ಆ ದುಡ್ಡನ್ನ ತಗೊಂಡು ಎಫ್ ಡಿ ಅಪ್ರೂವಲ್ ತಗೋಬೇಕು. ಇದೆಲ್ಲ ಡಿಲೇ ಆಗಿದ್ದಕ್ಕೆ ಸ್ವಲ್ಪ ಮುಂದೆ ಹೋಯ್ತು ಸರ್ ಅಷ್ಟೇ.
ಸರ್, ಈಗ ಕೆ ಡಿ ಪಿ ಸಭೆಗಳೇ ಆಗಿಲ್ಲ ಅಂತ.
ಆ
ಅಲ್ಲಿ ಮೇಲೆ
ಸರ್ ಅವ್ರನ್ನ ಇಲ್ಲ ಅವ್ರನ್ನ ವಿನಂತಿ ಮಾಡಿದ್ವಿ ಸರ್. ಅದೇ ಟೀಮ್ ಏನು ನಾವು ಔಟ್ಸೋರ್ಸ್ ಮಾಡಿದ್ವಿ ಇದಕ್ಕೆಲ್ಲ, ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಮುಂದಿನ ವಾರ ನಡೆಯುವಾಗ ಅವರೇ ಮ್ಯಾನೇಜ್ ಮಾಡ್ತಾರೆ. ನಾವು ನಿನ್ನೆ ನಮ್ಮ ಗಮನಕ್ಕೆ ಬಂದಿತ್ತು.
ಫ್ರೀಯಾಗಿ ಫ್ರೀಯಾಗಿ ಮಾಡ್ಕೊಡ್ತಾರ ಅಂತ ಅವ್ರು ಅವತ್ತು ಫ್ರೀಯಾಗಿ ಮಾಡ್ತಾರಂತ ನೆಕ್ಸ್ಟ್ ಮಾಡ್ಬೇಕಂತ
ಆ ಅಲ್ಲ ಏನು ಸರ್ ಏನಾಗಿತ್ತು ನೋಡಿ, ಒಂದು ಅಲ್ಲೇನು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಪಿ ಡಬ್ಲ್ಯೂ ಡಿಂದ ರೋಡ್ಸ್ ಹಾಕಿದ್ವಿ, ಅದು ವೇಸ್ಟ್ ಆಗಲ್ಲ. ಒಂದು ಆ welcome board ಒಂದು ವೇಸ್ಟ್ ಆಗುತ್ತೆ, ಅದನ್ನ ಮತ್ತೆ ಹಾಕಿಸ್ತೀವಿ.
ಟೆಂಟ್ ಗಿಂಟ್ ಎಲ್ಲ ಹಾಕಿದ್ರಲ್ಲ,
ಏ ಇಲ್ಲ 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 ಸರ್, ನಿನ್ನೆ ಎಲ್ಲ ತಡೆದಿದ್ದೀವಿ ನಾವು ಮತ್ತೆ.
ಎಲ್ಲ ಹಾಕಿ ಸರ್, ಎಲ್ಲ ಹಾಕಿದ್ದಾರೆ.
ಆ
ದುಡ್ಡಿಲ್ಲದೆ ಕ್ಯಾನ್ಸಲ್ ಮಾಡಿದೆ
ಮತ್ತೆ ಇನ್ನೊಂದು ಹೇಳಿದಾರೆ, ವಾಸ್ತು ಸರಿ ಇರ್ಲಿಲ್ಲ, ವಾಸ್ತು ಸರಿ ಇಲ್ಲ ಅಂತ ಹೇಳಿ ಜ್ಯೋತಿಷಿ ಕೇಳಿದಾರೆ, ಅದಕ್ಕೆ ಹಿಂಗ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅಂತ
ಹಂಗೆ ಆಯ್ತು ಸರ್.
ನಿಮ್ಮ ಹಳೆ ಸ್ನೇಹಿತರು ಸರ್ ಸುಧಾಕರ್ ಅವರು, ನಿಮ್ ಸಂಸದರು.
ನಿಮ್ಮ.
ಇಲ್ಲ, ನಾನು ಸ್ನೇಹ ಯಾವತ್ತಿದ್ರು ಸ್ನೇಹನೇ, ಅವ್ರ ಹಳೆ ಸ್ನೇಹಿತರಲ್ಲ, ನನಗೆ ಹಳೆ ಶತ್ರುಗಳವರು. ಸೊ ಅವ್ರೇನಾದರೂ ಹೇಳಿ, ನಾನು ಸಂಸದರ ಬಗ್ಗೆ ಮಾತಾಡ್ಬಾರ್ದು ತೀರ್ಮಾನ ಮಾಡಿದ್ದೀನಿ. ಬಟ್ ವಾಸ್ತುಗಲ್ಲ, ನಾನು ಇರೋದು ನಿಮ್ಮ ಮುಂದೆ ಹೇಳ್ತೀನಿ. ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಮೀಟಿಂಗಲ್ಲಿ ನಡೆಯಂಗೆ ಇತ್ತು. ಹನ್ನೊಂದು ಗಂಟೆಗೆ ಸಿ ಎಂ ಸಾಹೇಬ್ರ ಜೊತೆ ಕೂತಾಗ ನಮಗೂ ನಡ, ಆದರೆ ಡಿಸ್ಕಷನ್ಗೆ ಬಂದಾಗ ಸಬ್ಜೆಕ್ಟ್ಸ್ ತುಂಬ ಮಿಸ್ ಆಗ್ತವೆ ಅನ್ನೋ ಡೌಟಿಂದ ನಾವೇ ಮುಂದಕ್ಕೆ ಹಾಕ್ಸ್ತೀವಿ.
ಇಲ್ಲ ಸರ್, ಎಂ ಪಿ ಬಗ್ಗೆ
ಕೋಆರ್ಡಿನೇಷನ್ ಏನಾದ್ರು ಮಿಸ್ ಆಗಿದೆ?
ಏನ್ ಸರ್?
ಕೋಆರ್ಡಿನೇಷನ್ ಮಿಸ್ ಆಗಿದೆ ಅಂತ.
ಸರ್, ಈಗ ನೀವು ಒಂದು ಸಿಂ ಒಂದು ಸಿಂಪಲ್
ನಿನ್ನೆನೆ ನಾಳೆ ಸಭೆ ಇಟ್ಕೊಂಡು ಇವತ್ತು ಮೀಟಿಂಗ್ ಮಾಡ್ತಾರೆ.
ಇಲ್ಲ ಸರ್, ಎಂ ಪಿ ಬಗ್ಗೆ ಮಾತಾಡಲ್ಲ ಅಂತ ಇದ್ರೆ ಯಾಕೆ ಸರ್? ಇಷ್ಟು ದಿನ ಮಾತಾಡಿದ್ರೆ ಇವಾಗ ಯಾಕೆ ಸೈಲೆಂಟ್ ಆಗ್ಬಿಟ್ರೆ ಅಂತ ಎಂ ಪಿ ಬಗ್ಗೆ?
ಒಂದು ಸಿಂ ಒಂದು ಸಿಂಪಲ್ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಮೂರರಿಂದ ನಾಲ್ಕು ಸಾವಿರ ಕೋಟಿ ಡಿಮ್ಯಾಂಡ್ ಇಟ್ಟಿದ್ದೀವಿ ನಾವು ಸರ್ಕಾರದಲ್ಲಿ. ವಾಸ್ತವವಾಗಿ ಅದು ಸ್ವಲ್ಪ ಸಮಸ್ಯೆ ಆಗುತ್ತೆ,
ಸರ್ ಅದೇ ಹೇಳ್ತಾರೆ ಸರ್, ಅನುದಾನ ಕೊರತೆ ಅಂತಾನೆ ಹೇಳ್ತಿರೋದು ಈಗ ಪ್ರಾಕ್ಟಿಕಲ್ ಆಗಿ.
ಕೊಡ್ತಿಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು.
ಅದೇ ಅನುದಾನ ಕೊರತೆ.
ಹಾಗೇನಿಲ್ಲ ಸರ್. ಎನಿ how ಏನ್ ಸರ್?
ಮಾವು ಬೆಳೆಗಾರರು
ಸರ್ ಇಲ್ಲ ಇಲ್ಲ ಇಲ್ಲ
ಪ್ರತಿಭಟನೆ ಮಾಡಿದ್ರು, ನೀವೇನ್ ಮಾಡಿದ್ರಿ?
ಸರ್ ಸರ್ ನಾವು ಹಾ ಸಾಹೇಬ್ರು ಬಂದ್ರು, ಸಾಹೇಬ್ರು ಮಾತಾಡ್ತಾರೆ ಸರ್. Thank you.
Okay.